ಹರಿ ಓಂ ಶ್ರೀಕಾಂತಾಯ ಕಲ್ಯಾಣ ನಿಧೇ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ.
బాగుంటుంది. టెక్నికల్ బాగా ఆలోచించారు సార్. సిక్స్ సెన్స్ చాలా ఉంటుంది. దేవుడు చిన్న బాగుంటే వాళ్ళు పోలీస్ అవుతారు. చిన్న బాగుంటే దేవుడు అవుతారు. అంతే వ్యత్యాసం ఏమి.
గణపతయే వరవరదా ಸರ್ವಜనం ಮೇ ವಶಮಾನಾಯ ಸ್ವಾಹ ಸ್ವಾಹ. ఓం శ్రీం హ్రీం క్లీం గ్లౌం గం గణపతయే వరవరజనం మే వశమానాయ స్వాహ స్వాహ. ఓం శ్రీం హ్రీం క్లీం గ్లౌం గం గణపతయే వరవరదా సర్వజనం మే వశమానాయ.
ರಾಜಕೀಯ ಕ್ಷೇತ್ರದಲ್ಲಿ ಉನ್ನತವಾಗಿದ್ದ ಸ್ಥಾನಮಾನವನ್ನು ಪಡೆದು ಮುಂದಿನ ದಿನಗಳಲ್ಲಿ ಅವರು ಕಾರ್ಪೊರೇಟರ್ ಆಗಿ ಉನ್ನತ ಸ್ಥಾನವನ್ನು ಅಲಂಕರಿಸಬೇಕು, ಉನ್ನತ ಅಧಿಕಾರವನ್ನು ಪಡೆಯಬೇಕು ಅಂತ ಆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದವನ್ನು ಕೊಟ್ಟು
ಇರೋವರೆಗೂ ಮಾಡ್ಕೊಂಡು ಹೋಗ್ತೀವಿ ನಾವು. ಕೊನೆ ಉಸಿರಿರೋವರೆಗೂ ನಾವು ಗಣೇಶನ ಕುಳ್ಸ್ಕೊಂಡು ಹೋಗ್ತಾ ಇರ್ತೀವಿ.
ಶ್ರೀ ಪುರುಷರೆಲ್ಲರೂ ಕೂಡ ಉದ್ಯೋಗವಂತರಾಗಿ ಉದ್ಯೋಗಂ ಪುರುಷ ಲಕ್ಷಣಂ.
ಮಹದೇವಪುರ ಕ್ಷೇತ್ರದ ಮುನ್ನೆಕೊಳಾಲದಲ್ಲಿರುವ ಅಯ್ಯಪ್ಪ ಬಡಾವಣೆ ಹಾಗೂ ಪಿ.ಆರ್ ಬಡಾವಣೆಯ ಅಸೋಸಿಯೇಷನ್ ವತಿಯಿಂದ ಪ್ರತಿಷ್ಠಾಪಿಸಲಾಗಿರುವ 10ನೇ ವರ್ಷದ ಗಣೇಶೋತ್ಸವ ಆಚರಣೆ ಅಂಗವಾಗಿ ನಿರ್ಮಾಣ ಮಾಡಿರುವ ಅಯೋಧ್ಯೆ ಮಾದರಿಯ ಸೆಟ್ ಸಾರ್ವಜನಿಕರ ಗಮನ ಸೆಳೆಯಿತು.
కాబట్టి కావాలని చెప్తూ ఇప్పుడు మన ఆనంద్ గారు విశేషంగా గణపతి హోమం చేయాలి స్వామి అని సంకల్పించుకుంటున్నారు. గణపతికి తోరణ గోపురం గణపతి తోరణ గోపురం
ಸಮಾಜ ಸೇವಕ ವಿ ಆನಂದ್ ರವರ ನೇತೃತ್ವದಲ್ಲಿ ನಿರ್ಮಾಣವಾಗಿರುವ ಅಯೋಧ್ಯೆಯ ಶ್ರೀರಾಮನ ಭವ್ಯ ದೇವಸ್ಥಾನದಂತಿರುವ ಸೆಟ್ನಲ್ಲಿ ಡಾಕ್ಟರ್ ರಾಘವಾಚಾರ್ ವೇದಂ ಗುರೂಜಿ ಅವರಿಂದ ಧನ್ವಂತರಿ ಗಣಪತಿ ಹೋಮ ಹಮ್ಮಿಕೊಳ್ಳಲಾಗಿತ್ತು.
మహాగణపతయ ఇదన్న మమ. ఓం నమో రాజపతయే నమో గణపతయే నమ ప్రమదపతయే నమస్తే సులంబోదరాయ ఏకదంతాయ విఘ్న వినాశినే శివసుతాయ శ్రీవరదమూర్తయే నమో నమః స్వాహ. మహాగణపతయాయ.
ಸಮಾಜ ಸೇವಕ ವಿ ಆನಂದ್ ಮಾತನಾಡಿ, ಅಯ್ಯಪ್ಪ ಬಡಾವಣೆ ಹಾಗೂ ಪಿ.ಆರ್ ಬಡಾವಣೆಯ ಅಸೋಸಿಯೇಷನ್ ಈ ವರ್ಷ ಪ್ರಚಲಿತದಲ್ಲಿರುವ ಅಯೋಧ್ಯೆಯ ಶ್ರೀರಾಮನ ಭವ್ಯ ದೇವಸ್ಥಾನದಂತಿರುವ ಸೆಟ್ನಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ್ದೇವೆ ಎಂದು ತಿಳಿಸಿದರು.
అభిషేకమస్తు. యజ్ఞ ಪ್ರಸಾದ ఫల సిద్ధిరస్తు. యజ్ఞేಶ್ವರ ಪೂರ್ಣ ಅನುಗ್ರಹ ಸಿದ್ಧಿರಸ್ತು. ಬನ್ನಿ, ಎಲ್ಲ ಬನ್ನಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ ಸ್ವಾಹ.
ಅಯೋಧ್ಯೆ ಮಾದರಿಯ ಗಣೇಶೋತ್ಸವ ಸೆಟ್ ವೀಕ್ಷಣೆಯಲ್ಲಿ ಸಂಸದರಾದ ಪಿಸಿ ಮೋಹನ್, ಮುಖಂಡರಾದ ಪ್ರಶಾಂತ್, ಚೇತನ್, ಯತೀನ್ ಸೇರಿದಂತೆ ಅಯ್ಯಪ್ಪ ಬಡಾವಣೆ ಹಾಗೂ ಪಿಆರ್ ಬಡಾವಣೆಯ
ಓಂ ಶ್ರೀ.
శుక్లపక్ష దశమి నವమి తిథి ప్రయుక్ತವಾಗಿ ಇವತ್ತಿನ ಗಣಪತಿಯ ಹಬ್ಬದಿಂದ ಇವತ್ತು 5 ದಿನ ವಿಸರ್ಜನೆ ಪೂಜೆಯ ಅಂಗವಾಗಿ ಸ್ವಾಮಿಗೆ ವಿಶೇಷವಾಗಿ.
ಅಸೋಸಿಯೇಷನ್ ಸದಸ್ಯರು ಹಾಗೂ ಸ್ಥಳೀಯರು ಗಣೇಶನ ದರ್ಶನ ಪಡೆದರು.
ಗಣಪತಿ ಹೋಮವನ್ನ ಆಚರಣೆ ಮಾಡಿದ್ದೀವಿ. ಮೂಲಿಕೆಗಳಿಂದ, ಧನ್ವಂತರಿ ಮೂಲಿಕೆಗಳಿಂದ ಗಣಪತಿಯ ಒಂದು ಹೋಮವನ್ನ ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೆ ಆರೋಗ್ಯ.
ಡಾಕ್ಟರ್ ರಾಘವಾಚಾರ್ ವೇದಂ ಗುರೂಜಿರವರು ಪ್ರತಿಕ್ರಿಯೆ ನೀಡಿದರು.
ಗುರುಭ್ಯೋ ನಮಃ. ಓಂ ಗಂ ಗಣಪತಯೇ ನಮಃ. ಶ್ರೀ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನೆ ವರ್ಷ ಋತು ಭಾದ್ರಪದ ಮಾಸ ಶುಕ್ಲ ಪಕ್ಷ ವಿನಾಯಕ ಚೌತಿ ಪ್ರಯುಕ್ತವಾಗಿ ಅಯ್ಯಪ್ಪ ಲೇಔಟ್ ಮತ್ತು PR ಲೇಔಟಲ್ಲಿ ವಿಶೇಷವಾಗಿ ಇದು ಸತತವಾಗಿ ಅಖಂಡವಾಗಿ 10 ವರ್ಷಗಳಿಂದ ಗಣಪತಿ ಪ್ರತಿಷ್ಠಾಪನೆ ಸ್ಥಾಪನೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಮತ್ತು ಇದು 10ನೇ ವರ್ಷ ವಿಶೇಷ ಪೂಜೆ. 4 ದಿನಗಳ ಕಾಲವಾಗಿ ವಿಶೇಷ ಅಖಂಡವಾಗಿ ಅನ್ನದಾನಗಳು, ಪೂಜೆ, ಆರಾಧನೆ, ನೈವೇದ್ಯ ವಿಶೇಷವಾಗಿ ಆಗಿದೆ. ವಿಶೇಷವಾಗಿ ಈ ವರ್ಷ ಅಯೋಧ್ಯ ಮಂಟಪವನ್ನು ನಿರ್ಮಾಣ ಮಾಡಿ ಆ ಮಂಟಪದಲ್ಲಿ ವಿನಾಯಕನನ್ನು ಸ್ಥಾಪನೆ ಮಾಡಿದ್ದೀವಿ. ಈ ವರ್ಷದ ಗಣಪತಿ ಒಂದು ವಿಶೇಷ ಏನಪ್ಪ ಅಂತಂದರೆ ರಾಮಾಂಜನೇಯ ಗಣಪತಿ ಅಂತ. ರಾಮ ಮತ್ತು ಆಂಜನೇಯನ ಹೆಗಲ ಮೇಲೆ ಹೊತ್ಕೊಂಡು ಇರ್ತಕ್ಕಂಥದ್ದೇ ಗಣಪತಿ, ವಿಶೇಷವಾದ ಗಣಪತಿ ರಾಮಾಂಜನೇಯ ಗಣಪತಿ. ಮತ್ತು ಈ ಗ್ರಾಮದಲ್ಲಿ ಇವತ್ತಿನ ಕೊನೆಯ ದಿನ ವಿಸರ್ಜನೆಯ ಪೂಜೆ 5ನೇ ದಿನ. ಆ ಅಂಗವಾಗಿ ವಿಶೇಷವಾಗಿ ಇವತ್ತು ನಾವು ಧನ್ವಂತರಿ ಗಣಪತಿ ಹೋಮವನ್ನು ಆಚರಣೆ ಮಾಡಿದ್ದೀವಿ. ಮತ್ತು ನಮ್ಮ ಅಯ್ಯಪ್ಪ ಲೇಔಟ್, PR layout ಇರ್ತಕ್ಕಂಥ ಎಲ್ಲ ಭಕ್ತ ಮಹಾಜನರು, ಮತ್ತು ಮಹದೇವಪುರ ಕ್ಷೇತ್ರ ಇರ್ತಕ್ಕಂಥ ಎಲ್ಲ ಭಕ್ತ ಮಹಾಜನರು, ನಮ್ಮ ಕರ್ನಾಟಕ ದೇಶ ಇರ್ತಕ್ಕಂಥ ಎಲ್ಲ ಜನರು, ಭಾರತ ದೇಶದಾದ್ಯಂತ ಇರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೂ ಸಹ ಗಣಪತಿಯ ಒಂದು ಅನುಗ್ರಹದಿಂದ ಎಲ್ಲರೂ ಚೆನ್ನಾಗಿ ಆರೋಗ್ಯವಂತರಾಗಿರಬೇಕು. ಈಗಿನ ಒಂದು ವಾತಾವರಣದ ವಿಪರ್ಯಾಸದಿಂದ ಮತ್ತು ವಾತಾವರಣದಿಂದ ಸುಮಾರು ಕಡೆ ಎಲ್ಲ ಕಡೆ ಸುನಾಮಿ ಆಗ್ತಾ ಇದೆ. ವರ್ಷಗಳು ಜಾಸ್ತಿ ಆಗಿ ಸುಮಾರೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ಅವೆಲ್ಲ ಸಂರಕ್ಷಣೆ ಆಗಬೇಕು. ಗಣಪತಿ ಒಂದು ಕೃಪೆಯಿಂದ, ಗಣಪತಿ ಅನುಗ್ರಹದಿಂದ ಎಲ್ಲ ಲೋಕ ಕಲ್ಯಾಣ ಆಗಬೇಕಂತ ನಮ್ಮ BJP ಮುಖಂಡರಾಗಿರ್ತಕ್ಕಂಥ ಆನಂದ್ರವರು ದೃಢವಾದ ಸಂಕಲ್ಪವನ್ನು ಇಟ್ಟು ವಿಶೇಷ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಅವ್ರ ಕುಟುಂಬಸ್ಥರಿಗೂ ಮತ್ತು ಅವರು ವಿನಾಯಕದ ಮಿತ್ರ ಬಳಗ, ಅಯ್ಯಪ್ಪ ಲೇಔಟ್, PR layout ಮಿತ್ರ ಬಳಗ ಆಗಿರ್ತಾರೆ.
ಥರ ಅಯ್ಯಪ್ಪ ಲೇಔಟ್ PR layout ವತಿಯಿಂದ 10ನೇ ಗಣೇಶ ಉತ್ಸವವನ್ನು ನಾವು ಮಾಡಿದಿರಿ.
ಸಮಾಜ ಸೇವಕ ಹಾಗೂ ಯುವ ಮುಖಂಡರಾದ ವಿ ಆನಂದ್ ಪ್ರತಿಕ್ರಿಯೆ ನೀಡಿದರು.
ಆದರೆ ಜನಗಳಿಗೆಲ್ಲ ಒಳ್ಳೇದಾಗಲಿ ಅಂತ ನಾವು ಆಶಿಸ್ತೀರಿ. ಪ್ರತಿ ವರ್ಷವೂ ನಾವು ಅಯೋಧ್ಯೆ ಸೆಟ್ಟು ಮತ್ತು ನಾನಾ ರೀತಿ ಸೆಟ್ಟುಗಳು ಹಾಕ್ಕೊಂಡು ಬರ್ತಾಯಿದ್ದೀರಿ. ಇದ್ರೆ ಏನಂದರೆ ಅಯ್ಯಪ್ಪ ಲೇಔಟಲ್ಲಿ ಜನಗಳಿಗೆ ಮತ್ತು ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಆದರೆ ಅನ್ನದಾನ ಮತ್ತು ಹೋಮ ಅದೆಲ್ಲ ಇಟ್ಕೊಂಡು ಎಲ್ಲ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗಬೇಕು, ನಾಡಿನ ಜನತೆಗೂ ಒಳ್ಳೇದಾಗಬೇಕು ಅಂತ ಕೋರ್ಕೊತಾ ಇದ್ದೀವಿ.
ಈ ವರ್ಷ ಏನೇನು ಕಾರ್ಯಕ್ರಮ ಮಾಡಿದ್ರಿ ಸರ್?
ವರ್ಷ ವರ್ಷವೂ ಅನ್ನದಾನ ಇಡ್ತೀರಿ, ಮತ್ತು ಹೋಮಗಳಿರುತ್ತೆ, ಪೂಜೆಗಳಿರುತ್ತೆ, ಡೈಲಿ ಪ್ರಸಾದಗಳಿರುತ್ತೆ. 1,000ರಿಂದ 2,000 ಜನಕ್ಕೆ ಇರುತ್ತೆ ಎಲ್ಲ.
ಪ್ರತಿನಿತ್ಯ 1,000.